ಚಿಕ್ಕಬಳ್ಳಾಪುರ ತಾಲೂಕಿನ ಆಕಲತಿಮ್ಮನಹಳ್ಳಿ ಗ್ರಾಮದಲ್ಲಿ ನಡೆದಿದ್ದ ಅಪರಾಧ ಪ್ರಕರಣದಲ್ಲಿ ಅಂತಾರಾಜ್ಯ ಸುಲಿಗೆಕೋರರನ್ನು ಬಂಧಿಸುವಲ್ಲಿ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಇಲಾಖೆ ಯಶಸ್ವಿಯಾಗಿದೆ. ಆಗಸ್ಟ್ 21ರಂದು ಕಳ್ಳತನ ಘಟನೆ ನಡೆದಿದ್ದು, ಪಿರ್ಯಾದಿ ಪಳನಿ ಎಂ ಅನ್ನುವರು ಹಾಗೆ ಮಲ್ಲೇಶ ಎಂಬುವರು ತಮ್ಮ ದ್ವಿಚಕ್ರ ವಾಹನದಲ್ಲಿ ಬಾಗೇಪಲ್ಲಿ ಕಡೆಗೆ ತೆರಳಿ ಕ್ಯಾಶ್ ಕಲೆಕ್ಷನ್ ಮಾಡಿಕೊಂಡು ಆಕಲತಿಮ್ಮನಹಳ್ಳಿ ಗ್ರಾಮದಲ್ಲಿ ಹಣವನ್ನು ಸಂಗ್ರಹಿಸ್ತಾ ಇದ್ರು. ಅವರು ತಮ್ಮ KA 40 EJ 3434 ನೋಂದಣಿಯ ದ್ವಿಚಕ್ರ ವಾಹನದಲ್ಲಿ ಗುಂಡ್ಲಿಗುರ್ಕಿ ಗ್ರಾಮದ ಕಡೆಗೆ ಹೋಗ್ತಾ ಇದ್ದಾಗ ಪಲ್ಸರ್ ದ್ವಿಚಕ್ರ ವಾಹನದಲ್ಲಿ ಬಂದ ಮೂರು ಮಂದಿ ದುಷ್ಕರ್ಮಿಗಳು ಪಿರ್ಯಾದಿ ಪಳನಿ ಹಾಗೂ ಮಲ್ಲೇಶ್ವರ ಇವರ ದ್ವಿಚಕ್ರ ವಾಹನವನ್ನು ಅಡ್ಡಗಟ್ಟಿ ಚಾಕು ತೋರಿಸಿ ಬೆದರಿಸಿ 19,000 ರೂಪಾಯಿಗಳನ್ನು ಕಿತ್ತುಕೊಂಡು ಅಲ್ಲಿಂದ ಪರಾರಿಯಾದರು. ಈ ಕುರಿತು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆ ದಾಖಲಾಗಿತ್ತು. ಪ್ರಕರಣದ ತನಿಖೆಯನ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಕುಶಾಲ್ ಚೌಕ್ಸೆ, ಅಪರ ಜಿಲ್ಲಾ ಪೊಲೀಸ್ ಅಧಿಕಾರಿಯಾದಂಥ ರಾಜಾ ಇಮಾಮ್ ಕಾಸಿಂ ಹಾಗೂ ಪೊಲೀಸ್ ಉಪಾಧೀಕ್ಷಕರಾದಂತಹ ಶಿವಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಡೆಸಲಾಗಿದೆ. ಇನ್ನು ತನಿಖಾಧಿಕಾರಿ ಶ್ರೀ ಮಂಜುನಾಥ್ ಎಂ ಸಿಪಿಐ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡವನ್ನು ರಚನೆ ಕೂಡ ಮಾಡಲಾಗಿತ್ತು. ಈ ತಂಡದಲ್ಲಿ ನಂದಿಗಿರಿಧಾಮ ಠಾಣೆಯ ಪಿಎಸ್ಐ ಮನೋಹರ್, ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆಯ ಪಿಎಸ್ಐ ಗುಣವತಿ ಹಾಗೂ ಇತರೆ ಪೊಲೀಸ್ ಸೇರಿದಂತೆ ತಾಂತ್ರಿಕ ಸಿಬ್ಬಂದಿಗಳು ರವೀಂದ್ರ ಕುಮಾರ್ ಹಾಗೂ ಮುನಿಕೃಷ್ಣ ಸೇರಿದಂತೆ ಹಲವಾರು ಜನ ಅಧಿಕಾರಿಗಳು ಭಾಗಿಯಾಗಿದ್ದರು. ಈ ತಂಡದ ಪರಿಶ್ರಮದ ಫಲವಾಗಿ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದು, ಬಂಧಿತರಿಂದ ನಗದು ಹಣವನ್ನು ವಶಕ್ಕೆ ಪಡೆಯಲಾಗಿದೆ.
ಗ್ರಾಮಾಂತರ ಠಾಣೆಯಲ್ಲಿ ಒಂದು 21 ಆಗಸ್ಟ್ಗೆ ಒಂದು ರಾಬರಿ ಕೇಸ್ ರಿಪೋರ್ಟ್ ಆಗಿದೆ. ಆ ರಾಬರಿ ಕೇಸ್ ಅಲ್ಲಿ ಕಂಪ್ಲೇನೆಂಟ್ ಪಳನಿ ಸಿ ಅವರು ಕುಪ್ಪಂದವರು. ಈಗ ನಮ್ಮ ಒಬ್ಬರು ಫೈನಾನ್ಸ್ ಕಂಪನಿಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ಮನಿ ಕಲೆಕ್ಷನ್ದು. ಅಂದರೆ ಅವರು ಬೇರೆ ಬೇರೆ ಯಾರು ಯಾರು ಲೋನ್ ತಗೊಂಡಿದ್ದೀರಾ ಅವರ ಹತ್ರ ಹೋಗಿ ಅವರಿಂದ ಕಲೆಕ್ಷನ್ ಮಾಡ್ತಾ ಇದ್ದೀರಾ. ಸೊ ಅವರು ಅದೇ ಥರ ರಿಪೋರ್ಟ್ ಮಾಡಿದ್ದಾರೆ ಕಿ ಆ ದಿನ ನಾವು ಕಲೆಕ್ಷನ್ ಮಾಡಿಕೊಂಡು ಆದಮೇಲೆ ಈವ್ನಿಂಗ್ ಟೈಮಲ್ಲಿ ವಾಪಸ್ ಹೋಗ್ತಾ ಇದ್ದೀವಿ. ಆ ಟೈಮ್ಗೆ ನಮಗೆ ಅಡ್ಡ ಹಾಕಿ ಮೂರು ಜನ ಬೈಕಿಂದ ಬಂದಿದ್ದಾರೆ. ಅಡ್ಡ ಹಾಕಿ ನಮಗೆ ಚಾಕು, ಡ್ಯಾಗರ್ ವಗೇರ ತೋರಿಸಿ ನಮ್ಮಿಂದ ರಾಬರಿ ಮಾಡಿ ಅರೌಂಡ್ 19,500 ದುಡ್ಡು ತಗೊಂಡು ಹೋಗಿದ್ದಾರೆ. ಸೊ ಆಮೇಲೆ ನಾವು ರಾಬರಿ ಕೇಸ್ ಇದು FIR ಮಾಡಿದ್ದೀವಿ. ಗ್ರಾಮಾಂತರ ಠಾಣೆಯಲ್ಲಿ ಒಂದು 21 ಆಗಸ್ಟ್ಗೆ ಒಂದು ರಾಬರಿ ಕೇಸ್ ರಿಪೋರ್ಟ್ ಆಗಿದೆ. ಆ ರಾಬರಿ ಕೇಸ್ ಅಲ್ಲಿ ಕಂಪ್ಲೇನೆಂಟ್ ಪಳನಿ ಸಿ ಅವರು ಕುಪ್ಪಂದವರು. ಈಗ ನಮ್ಮ ಒಬ್ಬರು ಫೈನಾನ್ಸ್ ಕಂಪ್ನಿಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ಮನಿ ಕಲೆಕ್ಷನ್ದು. ಅಂದರೆ ಅವರು ಬೇರೆ ಬೇರೆ ಯಾರು ಯಾರು ಲೋನ್ ತಗೊಂಡಿದ್ದೀರಾ ಅವರ ಹತ್ರ ಹೋಗಿ ಅವರಿಂದ ಕಲೆಕ್ಷನ್ ಮಾಡ್ತಾ ಇದ್ದೀರಾ. ಸೊ ಅವರು ಅದೇ ಥರ ರಿಪೋರ್ಟ್ ಮಾಡಿದ್ದಾರೆ ಕಿ ಆ ದಿನ ನಾವು ಕಲೆಕ್ಷನ್ ಮಾಡಿಕೊಂಡು ಆದಮೇಲೆ ಈವ್ನಿಂಗ್ ಟೈಮಲ್ಲಿ ವಾಪಸ್ ಹೋಗ್ತಾ ಇದ್ದೀವಿ. ಆ ಟೈಮ್ಗೆ ನಮಗೆ ಅಡ್ಡ ಹಾಕಿ ಮೂರು ಜನ ಬೈಕಿಂದ ಬಂದಿದ್ದಾರೆ. ಅಡ್ಡ ಹಾಕಿ ನಮಗೆ ಚಾಕು, ಡ್ಯಾಗರ್ ವಗೇರ ತೋರಿಸಿ ನಮ್ಮಿಂದ ರಾಬರಿ ಮಾಡಿ.